ನಮಸ್ಕಾರ. ನಾವು ಹಿಂದಿನ ವಿಡಿಯೋದಲ್ಲಿ ಕರೆಂಟ್ ಅಸೆಟ್ಟನ್ನು ಎಂಟ್ರಿ ಮಾಡಿದ್ದೇವೆ. ಕರೆಂಟ್ ಅಸೆಟ್ನಲ್ಲಿ ಬ್ಯಾಂಕ್ ಅಕೌಂಟ್ಸ್ನಲ್ಲಿ ಬ್ಯಾಂಕ್ ಬ್ಯಾಲೆನ್ಸನ್ನು ಎಂಟ್ರಿ ಮಾಡಿದ್ದೇವೆ ಹಾಗೂ ಕ್ಯಾಶ್ ಇನ್ ಹ್ಯಾಂಡ್ ಎಂಟ್ರಿ ಆಗಿದೆ. ಈಗ ನಾವು ಫಿಕ್ಸ್ಡ್ ಡೆಪಾಸಿಟ್ಸ್ ಹಾಗೂ ಇತರ ಎಂಟ್ರಿಗಳನ್ನು ತಿಳಿಯೋಣ. ಇಲ್ಲಿ ಹಲವಾರು ಆಪ್ಷನ್ಗಳನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಫಿಕ್ಸ್ಡ್ ಡೆಪಾಸಿಟ್ಸ್, CLFಗಳು ಯಾವುದಾದ್ರು ಫಿಕ್ಸ್ಡ್ ಡೆಪಾಸಿಟ್ ಮಾಡಿದ್ದರೆ ಅದರ ಮೇಲೆ ಕ್ಲಿಕ್ ಮಾಡಿ ಎಂಟ್ರಿ ಮಾಡಬೇಕು. ಕ್ಲಿಕ್ ಮಾಡಿದಾಗ ಇಲ್ಲಿ IFSC code ಅನ್ನು ಕಾಣಬಹುದು. ಇಲ್ಲಿ IFSC ಕೋಡನ್ನು ಎಂಟ್ರಿ ಮಾಡಿ ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ಬ್ಯಾಂಕ್ ಹೆಸರನ್ನು ಆಯ್ಕೆ ಮಾಡಬಹುದು. ಬ್ಯಾಂಕನ್ನು ಆಯ್ಕೆ ಮಾಡಿ ಬ್ರಾಂಚನ್ನು ಆಯ್ಕೆ ಮಾಡಬೇಕು. ನಂತರ FD ಮಾಡಿದ ದಿನಾಂಕವನ್ನು ಆಯ್ಕೆ ಮಾಡಬೇಕು ಹಾಗೂ FD ಮೊತ್ತವನ್ನು ಎಂಟ್ರಿ ಮಾಡಬೇಕು. ನಂತರ ರೈಟ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಮಾಡಿದಾಗ ಫಿಕ್ಸ್ಡ್ ಡೆಪಾಸಿಟ್ ಅಮೌಂಟ್ ಸೇವ್ ಆಗ್ತದೆ. ಈ ಥರ ನಾವು ಎಂಟ್ರಿ ಮಾಡಬೇಕು. ಬ್ಯಾಕ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತು ಕರೆಂಟ್ ಅಸೆಟ್ಸ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ loan to member SHG ಮತ್ತು ಲೋನ್ ಟು ಮೆಂಬರ್ SHG ಮತ್ತು ಲೋನ್ ಟು VOs ಆಪ್ಷನ್ಗಳನ್ನು ನಾವು ಕಾಣ್ತಾ ಇದ್ದೇವೆ. SHGಗಳು CLFನಲ್ಲಿ ಮೆಂಬರ್ ಆಗಿವೆ, ಆದ್ದರಿಂದ ಈ ಆಪ್ಷನ್ ನೀಡಲಾಗಿದೆ. ಲೋನ್ ಟು PG, ಎಲ್ಲಿ CLFಗಳಿಂದ PGಗಳಿಗೆ ಲೋನ್ ನೀಡಲಾಗಿದೆಯೋ ಅವುಗಳನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿ ಲೋನ್ ಟು VO, ಎಲ್ಲ VOಗಳಿಗೆ CLFನಿಂದ ಲೋನ್ ಕೊಡಲಾಗಿದೆ, ಅವುಗಳನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಧನ್ಯವಾದಗಳು.